ಇದ್ರಿ ಏನು ಪ್ರಶ್ನೆ ಮೇಡಮ್, ಉತ್ತರ ಸಿಕ್ತಾ?
ನಾನು ನಾಗಲಕ್ಷ್ಮಿ ಮ್ಯಾಮ್ಗೆ ಈ ಪ್ರಶ್ನೆ ಕೇಳಿದೆ. ಯಾಕಂದರೆ ನಮ್ಮ ಕ ಇಂಡಿಯಾ ಬಿಟ್ಬಿಡೋಣ, ಕರ್ನಾಟಕದಲ್ಲೇ ಎಷ್ಟು ಅತ್ಯಾಚಾರಗಳಾಗ್ತಿದೆ, ಆದ್ರೂ ನಮಗೆ ಎಷ್ಟೋ ನ್ಯಾಯ ಸಿಕ್ಕಿಲ್ಲ, ಸುಮಾರು ಬೆಳಕಿಗೆ ಬಂದಿಲ್ಲ. ಬೆಳಕಿಗೆ ತುಂಬ ಬಂದಿರೋದಂದರೆ ಒಂದೇದು ಸೌಜನ್ಯ, ಅದು ಗೊತ್ತಿರೋದು ಎಲ್ಲರಿಗೂ ಗೊತ್ತಿರೋದು. ಆದರೂ ಅಲ್ಲಿ ನಿರಪರಾಧಿಗೆ ಅಪರಾಧಿ ಅಂತ ಪಟ್ಟ ಕಟ್ಟಿ ಅನ್ ಯಾರು ಅಪರಾಧಿ ಇದ್ದಾನೆ, ಅವ್ನು ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ ಏನೂ ಗೊತ್ತಿಲ್ಲ. ಇಡೀ ಕೇಸ್ನ ಎವಿಡೆನ್ಸ್ನ ಮುಚ್ಚಿಬಿಟ್ಟಿದ್ದಾರೆ. ಅವ್ರನ್ನ ಕೇಳಿದ್ರೆ ಎವಿಡೆನ್ಸ್ ಮಾತ್ರ ಇದ್ದರೆ ಮಾತ್ರ ಪ್ರೂವ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಎವಿಡೆನ್ಸ್ ಇಲ್ಲದವರು ಎಷ್ಟೋ ಜನ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಇನ್ನೆಷ್ಟು ಜನ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಎಷ್ಟೋ ಜನ ಪ್ರಾಸ್ಟಿಟ್ಯೂಷನ್ಗೆ ಹೋಗಿದ್ದಾರೆ. ಅವ್ರದ್ದೆಲ್ಲ ಗಂಡು ಮಕ್ಳು ಆರಾಮಾಗಿ ಅವ್ರಿಗೆ ಏನೇನು ಅತ್ಯಾಚಾರ ಮಾಡಿಬಿಟ್ಟು ಅವ್ರ ಪಾಡಿಗೆ ಅವ್ರು ಆರಾಮಾಗಿದ್ದಾರೆ. ಅವ್ರಿಗೆಲ್ಲ ಏನು ನ್ಯಾಯ ಸಿಕ್ಕಿದೆ? ನಮ್ಮ ಸರ್ಕಾರ ಏನು ಮಾಡ್ತಿದೆ? ಇವರೆಲ್ಲ ಚೆನ್ನಾಗಿ ಹೇಳ್ತಾರೆ ಪೊಲೀಸರಿದ್ದಾರೆ, ಸರ್ಕಾರ ಇದೆ, ನಾವು ನ್ಯಾಯ ಕೊಡಿಸ್ತೀವಿ ಅಂತ ಅಂದ್ಬಿಟ್ಟು, ಕಾನೂನಿದೆ ಅಂತ ಅಂದ್ಬಿಟ್ಟು. ಏನು ಕಾನೂನು ನ್ಯಾಯ ಕೊಡಿಸ್ತಿಲ್ಲ ಸರ್. ಏನಂದರೆ ಏನೂ ಮಾಡ್ತಿಲ್ಲ. ಅವ್ರ ಪಾಡಿಗೆ ಅವ್ರು ಅತ್ಯಾಚಾರ ಆದಾಗ ಒಂದಷ್ಟು ಪ್ರತಿಭಟನೆ ಮಾಡ್ತಾರೆ, ನಾವು ಹಂಗೆ ಹೋರಾಡ್ತೀವಿ ಹಿಂಗೆ ಹೋರಾಡ್ತೀವಿ ಅಂತಾರೆ. ಏನೂ ಹೋರಾಡ್ತಿಲ್ಲ, ಯಾರಿಗೂ ನ್ಯಾಯ ಸಿಕ್ಕಿಲ್ಲ. ಸೌಜನ್ಯ ಕೇಸ್ನ ಇಟ್ಕೊಂಡ್ರೆ ಅಷ್ಟು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾರೆ, ಅಷ್ಟು ಕಾಂಟ್ರವರ್ಸೀಸ್ ಮಾಡ್ತಾರೆ. ಆ ಯೂಟ್ಯೂಬ್ ವೀಡಿಯೋ ಮಾಡಿರೋ ಹುಡ್ಗಂಗೆ ಕೇಸ್ ಹಾಕ್ಬಿಟ್ಟು ಇವನೇ ತಪ್ಪು ಮಾಡಿರೋದು, ಇವ್ನಂಗೆ ಮಾತಾಡಬಾರ್ದು ಅಂತ ಅವ್ನು ಯೂಟ್ಯೂಬ್ ವೀಡಿಯೋ ವೀಡಿಯೋನೇ ಮಾಡಬಾರ್ದು, ಆ ರೀತಿ ಮಾಡ್ತಾರೆ. ಸೊ ಇದು ತುಂಬ ತಪ್ಪು. ನನ್ ನಮಗೆ ಇಡೀ ಹೆಣ್ಮಕ್ಳ ಪರವಾಗಿ ನಾವು ಕೇಳ್ಕೊತಿರೋದೇನು ಅಂದರೆ, ಯಾವ ಹೆಣ್ಮಕ್ಳಿದ್ದಾರೆ ಅವ್ರಿಗೆಲ್ಲ ನಮಗೆ ಒಂದು ಪ್ರೊಟೆಕ್ಷನ್ ಬೇಕು. ಇವಾಗ ಅತ್ಯಾಚಾರ ಆಗಿರೋ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ನ್ಯಾಯ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆಮೇಲಿಂದ ಇವರು ಮಾತಾಡಿರೋದು ನಿರೀಕ್ಷಣೆಗೆ ಏನು ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾಗಲಕ್ಷ್ಮಿ ಮ್ಯಾಮ್ ಅವ್ರು ಮಾತಾಡೋದು, ನಾಗಲಕ್ಷ್ಮಿ ಚೌಧರಿ ಅವ್ರ ಮ್ಯಾಮ್ ಮಾತಾಡಿರೋದು ನಮಗೆ ನಿರೀಕ್ಷಣೆ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಆನ್ಸರ್ ಸಿಕ್ಕಿಲ್ಲ.
ಯಾರು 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 ಅವ್ರ ಹೆಸರು ಹೇಳಿ, ಯಾರು?
ಅವ್ರು ಏನೇ ಸ್ಟೇಜ್ ಮುಂದೆ ಬಂದು ಮಾತಾಡ್ಬೋದು, ಆದರೂ ನಮ್ಗೆ ಅದು ಏನೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ನಮಗೆ ಇದಕ್ಕೆ ನ್ಯಾಯ ಬೇಕು, ನನ್ನ ಪ್ರಶ್ನೆಗೆ ಕರೆಕ್ಟಾದ ಉತ್ತರ ಸಿಗಲೇಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ನಿಮ್ಮ ಪ್ರಶ್ನೆ ಏನು ಅಂತ, ಏನು ಪ್ರಶ್ನೆ ಕೇಳಿದ್ರಿ?
ಅದೇ ಹೆಣ್ಮ ಈಗ ಸೌಜನ್ಯ ಕೇಸ್ಗೆ ಒಂದು ಅತ್ಯಾಚಾರ ಆಗಿದೆ ಅಂತ ಎಲ್ಲ ಆಯಿತು, ಆದರೆ ಅಲ್ಲಿ ಒಬ್ಬ ಅಪರಾಧಿ ಅಂತ ಇರೋರು ನಿರಪರಾಧಿ ಆ್ಯಕ್ಚುಲಾಗಿ ನೋಡಬೇಕಂದ್ರೆ. ಆ ಯಾರು ಗೌಡ್ರ ಫ್ಯಾಮಿಲಿ ಏನೇನಿದೆ ಅವರೆಲ್ಲರೂ ದುಡ್ಡು ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಕೇಸ್ನ ಕ್ಲೋಸ್ ಮಾಡಿದ್ದಾರೆ. ಅವರ ಫ್ಯಾಮಿಲಿಲಿ ಇರೋ ಅಪರಾಧಿ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ. ಆದ್ದರಿಂದ ಆ ಹೆಣ್ಮಗುಗೆ ನ್ಯಾಯ ಸಿಗಬೇಕು. ಅದು ಬಿಟ್ಟು ಅದೇ ಥರ ಸುಮಾರು ಜನ ಹೆಣ್ಮಕ್ಳಿದ್ದಾರೆ, ಅವ್ರೆಲ್ಲರಿಗೂ ನ್ಯಾಯ ಸಿಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳು ಪರವಾಗಿ ಸರ್ ಕೇಳ್ಕೊತಾ ಇದ್ದೀನಿ.
Thank you.
ಅಂದ್ರೆ ಈಗ ಮಹಿಳೆಯರ ರಕ್ಷಣೆ ಇವೆಲ್ಲ ಬರೀ ವೇದಿಕೆಯಲ್ಲಿ ಭಾಷಣಕ್ಕೆ ಮಾತ್ರ ಸೀಮಿತ ಆಗಿದೆ ಅಂತನಾ?
ಹೌದು, ಅಷ್ಟೇ ಅಷ್ಟೇ ಮಹಿಳೆಯರ ರಕ್ಷಣೆ ರಕ್ಷಣೆ ಅಂತಾರೆ. ಹೌದು, ಮಹಿಳೆಯರ ರಕ್ಷಣೆ ಬರೀ ವೇದಿಕೆ ಮೇಲೆ ಮಾತ್ರ.
Next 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 ನೀವು ಮಾತಾಡಿ.
ಇಲ್ಲಿ ಕರ್ಕೊಂಬಂದಾಗ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ನೀವೆಲ್ಲ ಹೆಣ್ಮಕ್ಳು ಇವಾಗ ಯುವ ಜನ ಪೀಳಿಗೆ ಪ್ರಶ್ನೆ ಮಾಡಬೇಕು ಅಂತಾರೆ. ಸ್ಟೇಜ್ ಮುಂದೆ ನಾನು ಇವತ್ತು ಸರ್ ಸತ್ಯವಾಗಿ ಹೇಳ್ತೀನಿ, ಸ್ಟೇಜ್ ಮುಂದೆ ಹೋಗಿ ಪ್ರಶ್ನೆ ಮಾಡಿದೆ, ನನಗೆ ನಿರೀಕ್ಷಣೆ ಆಗಿರೋ ಒಂದು ಆನ್ಸರು ಸಿಗಲಿಲ್ಲ. ಕೇಳಿದ್ದಕ್ಕೆ ಮ್ಯಾಮ್ ಅಪ್ ನಿರಪರಾಧಿಗೆ ಅಪರಾಧ ಪಟ್ಟ ಕಟ್ಟಿದಾರಲ್ಲ ಅಂದರೆ ನಾನು ಆವಾಗಲೇ ಉತ್ತರ ಕೊಟ್ಟಿದ್ದೀನಿ ಅಂತಂದರು. ಈ ಥರ ಉತ್ತರಗಳು ನಮಗೆ ಬೇಕಾಗಿಲ್ಲ. ನಮಗೆ ಅವರು ಮುಕ್ತವಾಗಿ ಮಾತಾಡಿ ಅಂತಾರಲ್ಲ ಸರ್, ನಾವು ಮುಕ್ತವಾಗಿ ಪ್ರಶ್ನೆ ಕೇಳಿದೆ, ಏನಿದೆ ಸತ್ಯ ಆಚೆ ಬರಬೇಕು. ಸತ್ಯ ಆಚೆ ಬಂದು ಪ್ರತಿಯೊಬ್ಬ ಹೆಣ್ಮಗು ಯಾರ್ಯಾರಿಗೆ ಅತ್ಯಾಚಾರ ಆಗಿದೆ ಅವ್ರಿಗೆಲ್ಲರಿಗೂ ನ್ಯಾಯ ಸಿಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದೇ ನನ್ನ ಪ್ರಶ್ನೆ. Thank you so much.
Thank you. Thank you.
Thank you.